ಏಕದಿನ ಸರಣಿಯಲ್ಲಿ ಸೌತ್ ಆಫ್ರಿಕಾ ತಂಡವನ್ನು ಸೋಲಿಸಲು ಭಾರತ ತಂಡಕ್ಕೆ ಮರಳಿದ 10 ವರ್ಷದ ಹಳೆಯ ಟೈಗರ್ ನೋಡಿ ನಡುಗಲು ಆರಂಭಿಸಿತು ಸೌತ್ ಆಫ್ರಿಕಾ ತಂಡ. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಐಪಿಎಲ್ 2024ರನ್ನು ನೋಡಲು ಬಹಳ ಕುತೂಹಲದಿಂದ ಕಾಯುತ್ತಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಹಾಗೂ ಈ ಬಾರಿಯ ಐಪಿಎಲ್ನಲ್ಲಿ ನೀವು ಯಾವ ತಂಡವನ್ನು ಸಪೋರ್ಟ್ ಮಾಡಲಿದ್ದೀರಾ ಮತ್ತು ನೀವು ಯಾವ ತಂಡದ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ರೀಸೆಂಟ್ ಆಗಿ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ನಡೆದ T20 ಸರಣಿ ಟೈ ಆಯಿತು. ಆದರೆ ಈಗ ಅದೇ ಸೌತ್ ಆಫ್ರಿಕಾದ ವಿರುದ್ಧ ಭಾರತ ತಂಡ 3 ಏಕದಿನ ಪಂದ್ಯಗಳ ಸರಣಿಯನ್ನು ಆಡಲಿದೆ ಮತ್ತು ಈ ಸರಣಿಯ ಮೊದಲ ODI ಪಂದ್ಯವನ್ನು ಡಿಸೆಂಬರ್ 17 ಹಾಗೂ ಎರಡನೇ ODI ಪಂದ್ಯವನ್ನು ಡಿಸೆಂಬರ್ 19 ಮತ್ತು ಮೂರನೇ ODI ಪಂದ್ಯವನ್ನು ಡಿಸೆಂಬರ್ 21ರಂದು ಆಡಲಾಗುವುದು. ಹಾಗೂ ಈ ಸರಣಿಯಲ್ಲಿ ಸೌತ್ ಆಫ್ರಿಕಾ ತಂಡವನ್ನು ಸೋಲಿಸಲು ಭಾರತ ತಂಡ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಆದರೆ ಇದು ಅಷ್ಟು ಸುಲಭವಲ್ಲ, ಏಕೆಂದರೆ ಭಾರತ ತಂಡದ ಹತ್ತಿರ ಅದ್ಭುತವಾದ ಮತ್ತು ಎಕ್ಸ್ಪೀರಿಯನ್ಸ್ ಆಟಗಾರರ ಕೊರತೆ ಇದೆ. ಆದರೆ ಸ್ನೇಹಿತರೆ, ಈಗ ಈ ಕೊರತೆಯನ್ನು ಪೂರ್ತಿ ಮಾಡಲು ಭಾರತ ತಂಡಕ್ಕೆ ಒಬ್ಬ ಅಪಾಯಕಾರಿಯಾದ ಬ್ಯಾಟ್ಸ್ಮನ್ ಮರಳಿದ್ದಾನೆ. ಇದರಿಂದ ಭಾರತ ತಂಡ ಇನ್ನಷ್ಟು ಕೂಡ ಬಲಿಷ್ಠವಾಗಿದೆ. ಹೌದು ಸ್ನೇಹಿತರೆ, ಸೌತ್ ಆಫ್ರಿಕಾದ ಪಿಚ್ಗಳು ಬಹಳ ಡಿಫರೆಂಟ್ ಆಗಿದೆ ಮತ್ತು ಇಂತಹ ಪಿಚ್ಗಳಲ್ಲಿ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಲು ಕೇವಲ ಎಕ್ಸ್ಪೀರಿಯನ್ಸ್ ಆಟಗಾರರಿಗೆ ಮಾತ್ರ ಸಾಧ್ಯ. ಆದ್ದರಿಂದ ಭಾರತ ತಂಡಕ್ಕೆ 29 ವರ್ಷದ ಅಪಾಯಕಾರಿಯಾದ ಬ್ಯಾಟ್ಸ್ಮನ್ ಮತ್ತು 10 ವರ್ಷದ ಹಳೆಯ ಟೈಗರ್ ಮರಳಿದ್ದಾನೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Sanju Samson. Sanju Samson ಅವರು ಎಂತಹ ಅದ್ಭುತ ಮತ್ತು ಅಪಾಯಕಾರಿಯಾದ ಬ್ಯಾಟ್ಸ್ಮನ್ ಎಂದು ಈಗಾಗಲೇ ನಿಮಗೆಲ್ಲರಿಗೂ ತಿಳಿದೇ ಇದೆ. ಹಲವು ಸಮಯದಿಂದ ಟೀಮ್ ಇಂಡಿಯಾದಲ್ಲಿ Sanju Samson ಅವರಿಗೆ ಆಡಲು ಅವಕಾಶ ಕೊಟ್ಟಿರಲಿಲ್ಲ. ಆದರೆ ಈಗ Sanju Samson ಅವರು ಸೌತ್ ಆಫ್ರಿಕಾ ವಿರುದ್ಧದ ODI ಸರಣಿಗಾಗಿ ಟೀಮ್ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಿದ್ದಾರೆ. ಇದು ಭಾರತೀಯ ಅಭಿಮಾನಿಗಳಿಗೆ ಮತ್ತು Sanju Samson ಅವರ ಫ್ಯಾನ್ಸ್ ಗಳಿಗೆ ಬಹಳ ಒಳ್ಳೆ ಸುದ್ದಿ. ಸ್ನೇಹಿತರೆ, ನಿಮ್ಮ ಪ್ರಕಾರ Sanju Samson ಅವರು ODI ಸರಣಿಯಲ್ಲಿ ಆಡಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.